ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ಆಷಾಢದ ಪೌರ್ಣಮಿ ದಿವಸ ಗುರು ಪೌರ್ಣಮಿ ಅಂತ ಗುರುವಿನ ಪೂಜೆಗಳು ಎಲ್ಲ ಮಾಡ್ತಾರೆ. ಅವತ್ತು ಗುರುವಿನ ಮಹತ್ವ ತುಂಬಾ ಇರುತ್ತೆ. ಇದು ಆಷಾಢ ಅಮಾವಾಸ್ಯೆ ಆದಮೇಲೆ ಪೌರ್ಣಮಿ ಬರುತ್ತೆ. ಆ ಪೌರ್ಣಮಿ ದಿವಸ ಗುರು ಪೌರ್ಣಮಿ ಅಂತ ಬರುತ್ತೆ. ಇಲ್ಲಿ ನಮ್ಮೂರಲ್ಲಿ ಚಳ್ಳಕೆರೆಯಲ್ಲಿ ಶಿರಡಿ ಸಾಯಿಬಾಬಾದಲ್ಲಿ ಗುರು ಪೌರ್ಣಮಿ ಮಾಡಿದರು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ನಾನು ಹೋಗ್ತಾ ಇದ್ದೀನಿ ಈಗ. ಅಲ್ಲಿ ಯಾವ ಥರ ಮಾಡಿದರು ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವರುಗಳಿಗೆಲ್ಲ ಅಲಂಕಾರನ. ಗುರು ಎಲ್ಲರಿಗೂ ಬೇಕಲ್ವ? ತಾಯಿನೇ ಮೊದಲ ಗುರು ಆಗ್ತಾಳೆ, ತಂದೆನೂ ಗುರು ಆಗ್ತಾರೆ. ಮತ್ತು ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ಯಾವುದೇ ಪೂಜೆ ಮಾಡಲಿ, ಫಸ್ಟ್ ಗುರುವಿನ ಪೂಜೆ ಮಾಡಿದರೆ ನಮಗೆ ಆ ಪೂಜೆ ಫಲ ಸಿಗುತ್ತೆ ಅಂತ. ದೇವಾನು ದೇವತೆಗಳೇ ಫಸ್ಟು ಗುರು ಪೂಜೆ ಮಾಡಿ ಆಮೇಲೆ ನಮ್ಮ ಪೂಜೆ ಮಾಡಿರಿ ಅಂತ ಹೇಳ್ತಾರೆ. ಹಂಗಾಗಿ ಗುರು ಭಾಳ ಶಕ್ತಿ, ಭಾಳ ಜ್ಞಾನ, ಬೆಳಕು ಎಲ್ಲ ನಮಗೆ ನೀಡ್ತಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಂದು. ಆ ಥರ ಗುರುವಿನ ಗುರುನ ನಾವು ಭಾಳ ಗುರುವಿಗೆ ಶರಣಾಗಬೇಕು ನಾವು. ಹಂಗಿದ್ರು ಮಾತ್ರ ನಮಗೆ ಗುರುವಿನ ಬಲ, ಗುರುಬಲ ಇದ್ರೇ ಒಂದು ಮದುವೆ ಆಗೋದೇ ಆಗಲಿ, ಒಂದು ಕೆಲಸ ಕಾರ್ಯ, ಶುಭ ಕಾರ್ಯ ಎಲ್ಲ ಗುರುಬಲ ಇದ್ದರೆ ಮಾತ್ರ ಆಗೋದು. ಅದು ತುಂಬ ಪವರ್ಫುಲ್ ಗುರುಶಕ್ತಿ. ನೋಡ್ರಿ, ಸಾಯಿಬಾಬಾನಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ದೇವಸ್ಥಾನಕ್ಕೆ ಹೋದ್ವಿ, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಇಲ್ಲಿ ದೇವಸ್ಥಾನನ, ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಜನ ಜಾತ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲ ಪೂಜೆಗಳು. ಸತ್ಯನಾರಾಯಣ ಪೂಜೆ ಮತ್ತು ಭಾಷಣ, ಸಮಾರಂಭ, ಸಭೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ಅಲಂಕಾರ ಅಂತೂ ಭಾಳ ಚೆನ್ನಾಗಿ ಮಾಡಿದ್ದಾರೆ, ನೋಡೋದಕ್ಕೆ ಎರಡು ಕಣ್ಣು ಸಾಲವು. ಗುರು ಪೌರ್ಣಮಿ ದಿವಸ ಗುರು ದರ್ಶನ ಮಾಡಲೇಬೇಕು. ಗುರು ಪಾದ ಮುಟ್ಟಿದರೆ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗ್ತವೆ ಅಂತ ಹೇಳ್ತಾರೆ. ಅಷ್ಟು ಗುರುವಿನ ಮಹತ್ವ ತುಂಬಾ ಇರುತ್ತೆ. ನೋಡ್ರಿ, ಇದು ವಿವೇಕಾನಂದರು ಅವರು ಗುರುನ ಸ್ವೀಕರಿಸ್ಬೇಕಾದ್ರೆ ಅವ್ರನ್ನೆಲ್ಲಾನು ಪರೀಕ್ಷೆ ಮಾಡಿ ಅವ್ರನ್ನ ಒಂದು ವರ್ಷ ಅವ್ರನ್ನ ಪರೀಕ್ಷೆ ಮಾಡಿ ಸ್ವೀಕರಿಸಿ ಅವ್ರಿಗೆ ಶರಣಾಗತ ಆಗಿಬಿಟ್ರಂತೆ. ಅವ್ರ ಮಾತಿನಲ್ಲೂ ಕೃತಿಯಲ್ಲೂ ಎಲ್ಲವುದ್ರಲ್ಲೂ ಗುರುನ ಸ್ಮರಿಸೋರಂತೆ. ಹಂಗಾಗಿ ಅವರೇ ದೊಡ್ಡ ಗುರು ಆಗಿಬಿಟ್ರು. ಆ ಥರ ಪ್ರತಿಯೊಬ್ಬರಿಗೂ, ಮಕ್ಕಳಿಗೂ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ, ಎಲ್ರಿಗೂ ಗುರು ಬೇಕೇ ಬೇಕು. ಗುರುವಿನ ಮಹತ್ವ ತುಂಬಾ ಶಕ್ತಿ.
ಹರ ಮುನಿದರೆ ಗುರು ಒಲಿಯನು, ಗುರು ಮುನಿದರೆ ಹರ ಒಲಿಯೋದಿಲ್ಲಂತೆ. ಅಂದರೆ ಹರ ಮುನಿದ್ರೆ ಗುರಿ ಗುರು ಒಲಿತಾನಂತೆ, ಗುರು ಮುನಿದ್ರೆ ಹರ ಒಲಿಯೋದಿಲ್ಲಂತೆ. ಅಷ್ಟು ಶಕ್ತಿ ಇರುತ್ತೆ ಗುರುವಿಗೆ. ನಮ್ಮ ದೇಶದಲ್ಲಿ ಋಷಿ ಮುನಿಗಳೆಲ್ಲ ಎಷ್ಟು ಪವರ್ಫುಲ್ ನೋಡ್ರಿ, ಅವ್ರ ಶಕ್ತಿ ಎಷ್ಟಿರುತ್ತೆ. ಅವರೆಲ್ಲ ಗುರುಗಳೇ ಅವರು. ಒಂದೊಂದು ಸಾರಿ ಶಿವನೇ ಗುರು ಆಗ್ತಾರೆ, ಕೃಷ್ಣನೇ ಗುರು ಆಗ್ತಾರೆ, ಒಂದೊಂದು ಸಾರಿ ತಾಯಿನೇ ಗುರು ಆಗ್ತಾರೆ, ಸ್ನೇಹಿತರೇ ಗುರು ಆಗ್ತಾರೆ. ಏಕಲವ್ಯ ದ್ರೋಣಾಚಾರ್ಯರನ್ನ ಮನಸ್ಸಿನಲ್ಲೇ ಗುರುವಾಗಿ ಸ್ವೀಕರಿಸ್ಬಿಟ್ಟು ಅರ್ಜುನನಿಗಿಂತಲೂ ಒಳ್ಳೆ ಬಿಲ್ಲುಗಾರನಾಗ್ತಾನೆ. ಅರ್ಜುನ ಎದುರಿಗೆ ಕಲ್ತ್ರೂ ಅವನಿಗೆ ಸೋಲ್ಬೇಕಾಗತ್ತೆ ಏಕಲವ್ಯನಿಗೆ. ಆ ಥರ ಗುರುವಿನ ಶಕ್ತಿ ತುಂಬಾ ಇರುತ್ತೆ. ನಾವೇನೇ ಮಾಡಿದ್ರು ಫಸ್ಟು ಗುರುನ ನೆನೆಸ್ಲೇಬೇಕು. ಗುರುವಿನ ಶಕ್ತಿ ಅಂಥದ್ದು. ಎಲ್ಲ ಧರ್ಮಗಳಿಗೂ ಒಬ್ಬೊಬ್ಬರು ಗುರು ಇರ್ತಾರೆ. ಈಗ ಕ್ರಿಶ್ಚಿಯನ್ಸ್ಗೆ ಅವ್ರಿಗೂ ಒಬ್ಬ ಗುರು ಯೇಸು ಅವರು, ಮುಸ್ಲಿಮ್ಸ್ಗೆ ಅವ್ರಿಗೂ ಒಬ್ಬ ಗುರು ಇರ್ತಾರೆ. ನಮ್ಮ ಹಿಂದೂ ಹಿಂದೂಗಳಿಗಂತೂ ತುಂಬಾ ಗುರುಗಳಿದ್ದಾರೆ. ಒಂದೊಂದು ಅವರವರು ಕ್ಯಾಸ್ಟಿಗೆ ತಕ್ಕಂತೆ ಗುರುಗಳನ್ನ ಅವರು ಪೂಜಿಸ್ತಾರೆ. ಬಸವಣ್ಣವರು, ಅಕ್ಕಮಹಾದೇವಿ, ಚನ್ನಮಲ್ಲಿಕಾರ್ಜುನ ಇವರೆಲ್ಲ ಪ್ರತಿಯೊಬ್ಬರು ಗುರುಗಳೇ ನಮಗೆ. ಅಕ್ಕಮಹಾದೇವಿ ವಚನಗಳು, ಬಸವಣ್ಣವ್ರ ವಚನಗಳೆಲ್ಲ ನಮ್ಮ ಜೀವನಕ್ಕೆಲ್ಲ ಬೇಕಾಗ್ತವೆ. ಅವರು ಅಷ್ಟೇ, ಬಸವಣ್ಣವರು ಅಷ್ಟೇ ಎಂತೆಂಥ ವಚನ ಬರೆದಿದ್ದಾರೆ ನಮ್ಮ ಜೀವನಕ್ಕೆ ಅವಲಂಬಿತವಾಗಿರುವಂಥ ವಚನಗಳನ್ನ ಬರೆದಿದ್ದಾರೆ. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಇದು ಶಿಖರ, ಇದು ದೇವಸ್ಥಾನದ್ದು ಟೆಂಪಲ್ಲಿಂದು. ದೇವಸ್ಥಾನದ ಹಿಂದ್ಗಡೆ ಇದೀವಿ ನಾವು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಈ ಥರ. ಸಾಯಿಬಾಬಾನು ಅಷ್ಟೇ ಅಲ್ವಾ, ಎಂಥ ಗುರು ನೋಡ್ರಿ ಅವರು. ಅವರು ಬಡವ್ರಿಗೆಲ್ಲ, ಬಡವ್ರನ್ನ ಉದ್ಧಾರ ಮಾಡೋಕ್ಕೋಸ್ಕರ ದೇವರು ಗುರುವಿನ ರೂಪದಲ್ಲಿ ಭೂಮಿಗೆ ಬರ್ತಾರಂತೆ. ಹಂಗಾಗಿ ಗುರುವಿನ ಶಕ್ತಿ ತುಂಬ ತುಂಬಾ ದೊಡ್ಡದು. ತುಂಬ ಜನ ಬಂದಿದ್ದಾರೆ ಇಲ್ಲಿ, ಜನ ಬಂದಿದ್ದಾರೆ ಇಲ್ಲಿ. ಹೂವಿನಿಂದ ಅಲಂಕಾರ, ಇಲ್ಲಿ ಪ್ರಸಾದನೂ ಇರುತ್ತೆ. ಸತ್ಯನಾರಾಯಣ ಪೂಜೆ ಎಲ್ಲ ಮಾಡ್ತಾರೆ. ಶಿಕ್ಷಕ ಅಥವಾ ಗುರುವನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಹೋಲಿಸಲಾಗಿದೆ. ಗುರು ಸ್ಥಿತಿ, ಸೃಷ್ಟಿ ಮತ್ತು ಲಯಕಾರಕನೂ ಹೌದು, ಶಿಕ್ಷಕನೂ ಹೌದು. ವಿದ್ಯಾರ್ಥಿಗಳ ಜೀವನದ ಗುರಿ ಉದ್ದೇಶಗಳನ್ನು ಸಾಧಿಸುವ ಮಾರ್ಗಗಳನ್ನು ಧ್ಯೇಯವಾಗಿ ಮನಸ್ಸಿನಲ್ಲಿ ಸೃಷ್ಟಿ ಮಾಡುವನು. ಗುರು ಇದ್ರೇನೆ ವಿದ್ಯಾರ್ಥಿಗಳಿಗೆ ನಡೆ ನುಡಿ, ಕೆಟ್ಟ ಯೋಚನೆಗಳನ್ನು ನಾಶ ಮಾಡಿ ಸರಿಯಾದ ದಾರಿಯಲ್ಲಿ ತೋರಿಸುವ ಗುರುವೇ ಆಗಿದ್ದಾನೆ. ಎಲ್ಲ ಪ್ರಾಣಿಗಳಿಗೂ ದಯೆ ಇರಲಿ ಅಂತ ಗುರು ಹೇಳ್ತಾರೆ.
ಶ್ರೀರಾಮಚಂದ್ರನು ಮರ್ಯಾದಾ ಪುರುಷೋತ್ತಮ ಎಂದು ಕರೆಸಿಕೊಳ್ಳಲು ಅವನಿಗೆ ಜೀವನದ ವಿವಿಧ ಹಂತಗಳಲ್ಲಿ ದೊರೆತ ಗುರುಗಳೇ ಕಾರಣ. ಅವರ ಮಾರ್ಗದರ್ಶನ ಆತನನ್ನು ಆದರ್ಶ ಪುರುಷನನ್ನಾಗಿ ರೂಪಿಸಿದವು. ಮಹಾಭಾರತದಲ್ಲಿ ಅರ್ಜುನ ಒಬ್ಬ ಉತ್ತಮ ಬಿಲ್ಲುಗಾರ, ವಿದ್ಯಾ ಪ್ರವೀಣನಾಗಲು ದ್ರೋಣಾಚಾರ್ಯರಂತಹ ಗುರುಗಳೇ ಕಾರಣ. ಪ್ರಸಿದ್ಧ ದೊರೆಗಳಿಗೂ ಅಷ್ಟೇ, ವಿಜಯನಗರ ಸಾಮ್ರಾಜ್ಯ ಇಂಪ್ ಹಿಂಪಡೆಯೋದಕ್ಕೂ ಗುರುಗಳೇ ಗುರುಗಳ ಮಾರ್ಗದರ್ಶನ ಅಗತ್ಯವಾಗಿತ್ತು. ಶಿವಾಜಿ ಮಹಾರಾಜರಿಗೂ ಅಷ್ಟೇ ಗುರುಗಳು ಮಾರ್ಗದರ್ಶನ ತುಂಬ ಬೇಕಾಗಿತ್ತು. ಹಂಗಾಗಿ ಗುರುವಿನ ಶಕ್ತಿ ತುಂಬಾ ದೊಡ್ಡದು ಅಂತಂದು ಪೂಜೆ ಮಾಡ್ತೀವಿ. ಮತ್ತು ಆಂಜನೇಯ ಟೆಂಪಲ್ ಇದೆ ಪಕ್ಕದಲ್ಲೇ, ಆಂಜನೇಯ ಟೆಂಪಲ್ಗೆ ಹೋದ್ವಿ. ದತ್ತಮ್ಮ ನೋಡಿದ್ರಲ್ಲ, ಚಾವಡಿ ಅಂತ ಅಲ್ಲಿ ಪೂಜೆ ಮಾಡ್ತಾರೆ ಸಾಯಿಬಾಬನ ಇದನ್ನಿಟ್ಬಿಟ್ಟು. ಮೋಹನದಾಸ ಕರಮಚಂದ ಗಾಂಧಿ ಮಹಾತ್ಮ ಗಾಂಧಿಯಾಗಲು ಕಾರಣವಾದ ಗುರುಗಳು ಅನೇಕರಂತ ನೋಡ್ರಿ. ಅವರ ತತ್ವೋಪದೇಶಗಳು ಮಹಾತ್ಮ ಗಾಂಧಿಯವರ ಮನಸ್ಸನ್ನು ಆಳವಾಗಿ ಒಕ್ಕು ಅಹಿಂಸೆ ಸತ್ಯದ ಬಗೆಗಿನ ನಂಬಿಕೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಿದುವಂತೆ. ಆದ್ದರಿಂದ ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋರಾಟದ ದಿಕ್ಕೇ ಬದಲಾಗಿ ಅಹಿಂಸೆಯಿಂದ ಸ್ವರಾಜ್ಯವನ್ನು ಪಡೆದ ಪ್ರಪಂಚದ ಮೊದಲ ರಾಷ್ಟ್ರವಾಯಿತು ಭಾರತ. ಈಗಲೇ ಸುತ್ತಮುತ್ತಲಿನ ಯಾವುದೇ ನಾಯಕರು ಕೇಳಿದರೂ ಅವರ ಜೀವನದ ಗುರಿ ಅವರ ಗುರು. ಇಲ್ಲಿ ಊಟ ಇರುತ್ತೆ ನೋಡ್ರಿ, ಎಲ್ಲ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಅನ್ನ ಪ್ರಸಾದ, ಪಾಯಸ, ಲಾಡು ಮತ್ತು ರೈಸ್ ಐಟಮು ಕೊಟ್ಟಿದ್ದಾರೆ ಪ್ರಸಾದ. ಪ್ರಸಾದ ತಗೊಂಡು ಆಮೇಲೆ ಹೋಗ್ಬೇಕು. ಅಲ್ಲಿ ಪ್ರತಿಯೊಬ್ಬರಿಗೂ ಪ್ರಸಾದ ಇರುತ್ತೆ. ಸಾವಿರಾರು ಜನ ಬರ್ತಾರೆ ಹಳ್ಳಿಯಿಂದ. ಅದು ಚಳ್ಳಕೆರೆ ತಾಲೂಕು ಸುತ್ತ ತುಂಬಾ ಹಳ್ಳಿ ಇದೆ. ಒಂದು ಹಳ್ಳಿ ಅಂದರೆ ತು ಒಂದು ತಾಲೂಕು ಅಂದರೆ ತುಂಬ ಹಳ್ಳಿಗಳು ಸೇರಿದರೆ ತಾಲೂಕಲ್ವ. ಹಂಗಾಗಿ ಹಳ್ಳಿ ಜನ ಎಲ್ಲ ಬರ್ತಾರೆ, ಬಂದುಬಿಟ್ಟು ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾರೆ. ಇಲ್ಲಿ ಮತ್ತೆ ಪ್ರತಿ ಗುರುವಾರನೂ ಪ್ರಸಾದ ಇರುತ್ತೆ ಈ ಟೆಂಪಲಲ್ಲಿ. ಪ್ರತಿ ಗುರುವಾರ ಬಂದರೂ ಅವರು ಪ್ರಸಾದ ತಗೊಂಡೇ ಹೋಗ್ಬೇಕು. ಅವತ್ತಿನ ದಿವಸನೂ ಪ್ರಸಾದ ಮಾಡಿಸಿರ್ತಾರೆ. ನಾವು ಏನಾದರೂ ಪ್ರಸಾದ ಮಾಡಿಸ್ಬೇಕು ಅಂತ ಇಷ್ಟು ಅಮೌಂಟು ಅಂತ ಕೊಟ್ಟರೆ ನಮ್ಮ ಹೆಸ್ರಿನಲ್ಲಿ ಅವರು ಪ್ರಸಾದ ಮಾಡ್ತಾರೆ. ಪೂಜೆ ಮಾಡಿಬಿಟ್ಟು ಪ್ರಸಾದ ಮಾಡಿ ಅನ್ನದಾನ ಮಾಡ್ತಾರೆ ಅವತ್ತಿನ ದಿವಸ. ಇವತ್ತು ಅಷ್ಟೇ ಗುರುಪೌರ್ಣ ದಿವಸನೂ ಅಷ್ಟೇ ಅನ್ನ ಪ್ರಸಾದ ಇರುತ್ತೆ. ತುಂಬ ಜನ ನೋಡ್ರಿ. ಇದು ಹಿಂದ್ಗಡೆ ಟೆಂಪಲ್ ಹಿಂದ್ಗಡೆ ಅದು ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಶಿರ್ಡಿಯಲ್ಲಿ ಯಾವ ಥರ ಇದೆ ಇಲ್ಲಿ ಅದೇ ಥರ ಇದೆ ದೇವಸ್ಥಾನ. ಸ್ವಲ್ಪ ಮಳೆ ಬರೋದ್ರಿಂದ ನಾವು ಲೇಟ್ ಆಯಿತು ಹೊರಡೋದು. ಇಲ್ಲೆಲ್ಲ ನೀರಿನ ಇದು ಇದು ಮ್ಯೂಸಿಕಲ್ ಟೈಪ್ ಮಾಡಿದ್ದಾರೆ ನೀರಿಂದ. ಎರಡೇ ಎರಡು ಇವನ್ ಮಾಡಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿ ಫಂಕ್ಷನ್ ಮಾಡ್ತಾಯಿದ್ರು ಸ್ಟೇಜಿನ ಮೇಲೆ, ಜನ ಎಲ್ಲ ಕೂತ್ಕೊಂಡಿದ್ರು. ಇಲ್ಲಿ ಫಂಕ್ಷನ್ ಮಾಡ್ತಾ ಇದ್ದಾರೆ ಹೊರ್ಗಡೆ, ಇಲ್ಲಿ ದೇವಸ್ಥಾನದ ಹೊರಗಡೆ. ತುಂಬ ಚೆನ್ನಾಗಿ ಗಿಡಗಳೆಲ್ಲ ಬೆಳೆಸಿದ್ದಾರೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ ಜನ ಎಲ್ಲ ಇಲ್ಲಿ ಫೋಟೋ ತಕ್ಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿದೆ. ನೈಟು ತುಂಬ ಚೆನ್ನಾಗಿರುತ್ತೆ ಅಂದರು, ಮಳೆ ಬರುತ್ತೆ ಅಂತ ನಾವು ಬರೋಕೆ. ಇಲ್ಲಿ ಅಷ್ಟೇ ಹೂವಿಂದೆಲ್ಲ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಫೋಟೋಗಳು ತಕ್ಕೊತಾ ಇದ್ದಾರೆ ಮಕ್ಕಳದು ದೊಡ್ಡವ್ರದ್ದೆಲ್ಲನ. ತುಂಬ ಚೆನ್ನಾಗಿದೆ ಡೆಕೋರೇಷನ್ ಎಲ್ಲ. ನೀವು ಯಾರಾದರೂ ನೋಡಿಲ್ಲ ಅಂದ್ರೆ ಬಂದು ಬನ್ನಿರಿ ಒಂದು ಸಾರಿ. ಶಿರ್ಡಿ ಸ ಸಾಯಿಬಾಬನಷ್ಟೇ ಚೆನ್ನಾಗಿದೆ ಇಲ್ಲಿ ನಮ್ಮ ಚಳ್ಳಕೆರೆ ಸಾಯಿಬಾಬಾ. ನೀವು ಬಂದು ಕಣ್ತುಂಬ ನೋಡಿ ಆಶೀರ್ವಾದ ಪಡ್ಕೊಂಡೋಗ್ರಿ. Okay, thank you friends.